ಸರ್, ವಕೀಲರ ಭವನ ಚುನಾವಣೆಯಲ್ಲಿ ಅಭೂತಪೂರ್ವ ಯಶಸ್ವಿ ಪಡೆದಿದ್ದಾರೆ ಸುಬ್ಬಾರೆಡ್ಡಿಯವರು. ಮತ್ತು ಎಲ್ಲ ಹಿರಿಯ ಮತ್ತು ಕಿರಿಯ ವಕೀಲರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈ ಹಿಂದೆ 3 ವರ್ಷಗಳ ಕಾಲ ಮಾನ್ಯ ವಿವೇಕ್ ಸುಬ್ಬಾರೆಡ್ಡಿಯವರು ಎಲ್ಲ ವಕೀಲರ ಜ್ವಲಂತ ಸಮಸ್ಯೆಗಳೇನಿತ್ತು ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಎರಡನೇದಾಗಿ, ಎಲ್ಲ ವಕೀಲ ಬಂಧುಗಳ ಜೊತೆಯಲ್ಲಿದ್ದು ಅವರ ಕಷ್ಟಗಳಿರ್ಬೋದು ಅಥವಾ ಏನು ಇವತ್ತಿನ ವಿದ್ಯಮಾನ ಕಾಲದಲ್ಲಿ ಇರ್ತಕ್ಕಂಥ ಏನು ಬೆಳವಣಿಗೆ ಇದೆ, ಅದನ್ನೆಲ್ಲವೂ ಕೂಡ ಮಾನ್ಯ ಅಧ್ಯಕ್ಷರು ವಕೀಲರ ಜೊತೆ ಸಂಪರ್ಕವನ್ನು ಇಟ್ಕೊಂಡು, ಸತತವಾಗಿ ಸಂಪರ್ಕವನ್ನು ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆ ಕಾರಣಕ್ಕೋಸ್ಕರ ಎಲ್ಲ ಈ ಹಿಂದೆನೇ ಎಲ್ಲ ವಕೀಲ ಮಿತ್ರರು ಮತ್ತೊಮ್ಮೆ ಅವರಿಗೆ ಅವಕಾಶ ಕೊಡಬೇಕು. ಅವಕಾಶ ಕೊಟ್ಟರೆ ಇವೆಲ್ಲ ಸಮಸ್ಯೆಗಳು ಏನು ಅಭಿವೃದ್ಧಿ ಕೆಲಸ ಕಾರ್ಯಗಳಿರ್ಬೋದು ಅಥವಾ ಕೆಲವು ಕಾನೂನುಗಳು ಹೊಸದಾಗಿ ಅನುಷ್ಠಾನಗೊಂಡಿದೆ, ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿಬಿಟ್ಟು ಕೋರ್ಟ್ ಪ್ರೊಸೀಡಿಂಗಲ್ಲಿ ಎಫೆಕ್ಟಿವ್ ಆಗಿ ಕೆಲಸ ಆಗಬೇಕು ಅಂತಂದರೆ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ವಕೀಲರ ಜೊತೆ ಇದ್ದು ಅವರು ಕಾರ್ಯ ಕೆಲಸಗಳನ್ನು ಮಾಡ್ಕೊಂಡು ಬಂದಿರೋದ್ರಿಂದ ನಾವೆಲ್ಲರೂ ಸೇರಿ ಅವರಿಗೆ ಸಪೋರ್ಟನ್ನು, ಬೆಂಬಲವನ್ನು ಕೊಟ್ಟಿರೋದ್ರಿಂದ ಅವರು ಆಯ್ಕೆಯಾಗಿದ್ದಾರೆ. ಎಲ್ಲ ಬಹುತೇಕ ಎಲ್ಲ ವಕೀಲರು ಕೂಡ ಇದು ಏನಂತಂದರೆ ಎಲ್ಲ ವಕೀಲರಲ್ಲೂ ಕೂಡ ಹರ್ಷವನ್ನು ತಂದಿದ್ದಾರೆ.
ಸರ್, ಮತ್ತೊಂದು ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀವಿ. ಏನಂದರೆ, ಬೆಂಗಳೂರು ನಗರ ಪ್ರದೇಶದಲ್ಲಿ ಅಡ್ವೊಕೇಟ್ಸ್ ಆಗಬೇಕು ಅಂದರೆ ಒಂದು ಮಾರಲ್ ಸಪೋರ್ಟು, ಒಂದು ಅವ್ರಿಗೆ ಮಾರ್ಗದರ್ಶನ ಭಾಳಷ್ಟು ಸಿಗುತ್ತೆ. ಅದೇ ಬೆಂಗಳೂರು ಗ್ರಾಮಾಂತರ ಹಳ್ಳಿಗಾಡಿನಲ್ಲಿ ಒಂದು ಅಡ್ವೊಕೇಟ್ಸ್ ಆಗಬೇಕಂದ್ರೆ ಭಾಳಷ್ಟು ತೊಂದರೆಗಳಿರುತ್ತೆ. ಅವ್ರಿಗೇನಾದರೂ ಒಂದು ತಮ್ಮ ಕಡೆಯಿಂದ ವಕೀಲರ ಭವನದಿಂದ ಇದು ಮಾಡ್ಬೇಕು ಸರ್, ಸಪೋರ್ಟಿಂಗ್.
ಇದಕ್ಕೆ ಒಂದೇ ಉದಾಹರಣೆಯಾಗಿ ಹೇಳ್ಬೇಕಂತಂದ್ರೆ, ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಯೂನಿವರ್ಸಿಟಿ ಯೂನಿಯನ್ ಲೀಡರ್ ಆಗಿರ್ತಕ್ಕಂಥವ್ರು ನಮ್ಮ ಡಾಕ್ಟರ್ AR Govinda ಸ್ವಾಮಿ ಅವರು. ಅವರು ಈ ಥರ ಇವರು ನಮ್ಮ ವಿವೇಕ್ ಸುಬ್ಬಾರೆಡ್ಡಿ ಅವರು ಕೂಡ ನಮ್ಮ ಯೂನಿವರ್ಸಿಟಿ ಲಾ ಕಾಲೇಜಲ್ಲೇ ಓದ್ದವರು. ಅವಾಗ ಆ ಕಾಲದಿಂದ ನಮ್ಮ ಅವ್ರಿಗೆ ಸಂಪರ್ಕ ಇರೋ ಸಂದರ್ಭದಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಏನು ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥ ವಕೀಲರಿಗೆ ಅಥವಾ ನಮ್ಮ SC ST ಇರ್ಬೋದು ಅಥವಾ ಬಡವರು ಇರ್ಬೋದು, ದಮನಿತ ದಲಿತರು ಇರ್ಬೋದು, ಅಲೆಮಾರಿ ವರ್ಗದವರು ಇರ್ಬೋದು, ಇಂಥ ಒಂದು ಅಡ್ವೊಕೇಟ್ಸ್ ಎಲ್ಲ ಗುರುತಿಸಿ ಅವ್ರಿಗೆ ಸ್ವಲ್ಪ ಈ ಪ್ರೆಸೆಂಟೇಷನ್ ಸ್ಕಿಲ್ನ ಯಾವ ರೀತಿ ಕೋರ್ಟ್ ಪ್ರೊಸೀಡಿಂಗ್ಸಲ್ಲಿ ಪ್ರೆಸೆಂಟೇಷನ್ ಮಾಡಬೇಕು, ಎಫೆಕ್ಟಿವ್ ಆಗಿ ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು ಅಂತಕ್ಕಂಥ ಇದನ್ನೆಲ್ಲ ಮಾಡಬೇಕು ಅಂತ ಇವರೇ ಒಂದು 200-300 ಅಡ್ವೊಕೇಟ್ನ ಸೇರಿಸಿ ಅವ್ರಿಗೆಲ್ಲ ಮಾರ್ಗದರ್ಶನ ಮಾಡಿ ವಿವೇಕ್ ಸುಬ್ಬಾರೆಡ್ಡಿ ಅವ್ರಿಗೆ ಸಪೋರ್ಟ್ ಮಾಡಬೇಕು.
ಹೌದು ಸರ್.
ಅದರಿಂದ ಅವರು ಎಲ್ಲ ದಮನಿತ ವರ್ಗದ ಅಡ್ವೊಕೇಟ್ಗಳು ಕೂಡ ಮಾರ್ಗದರ್ಶನವನ್ನು ಮಾಡಿ, ಆ ಥರದ ಏನು ಕಾರ್ಯಾಗಾರಗಳನ್ನು ಮಾಡಿಸಿ ವಕೀಲರ ಸಂಘದಲ್ಲಿ ಅವ್ರಿಗೆ ತೀಕ್ಷ್ಣವಾಗಿ ಅಂದರೆ ಪ್ರೆಸೆಂಟೇಷನ್ ಮಾಡೋ ಸ್ಕಿಲ್ನ ಅಭಿವೃದ್ಧಿ ಆಗಲಿಕ್ಕೆ ಸಹಕಾರಿ ಆಗುತ್ತೆ ಅಂತಕ್ಕಂಥದ್ದನ್ನ ಈಗಲೂ ಕೂಡ ಅವ್ರಿಗೆ ಮನವಿ ಮಾಡಿದ್ರು. ಆ ನಿಟ್ಟಿನಲ್ಲಿ ನಾನು ಪೂರಕವಾಗಿ ಕೆಲಸ ಮಾಡ್ತೀನಿ ಅಂತ ಅವ್ರ ಭರವಸೆಯನ್ನು ಕೂಡ ಕೊಟ್ಟರು.
ಏನು ನಿನ್ನೆ ಜಯಶೀಲಿಯಾಗಿ ಆಗಿದ್ದಾರೆ, ಅವರಿಗೆ ಮೊಟ್ಟ ಮೊದಲಿಗೆ ನಮ್ಮ ಬೆಂಗಳೂರು ವಕೀಲರ ಸಂಘದ ವತಿಯಿಂದ ಅವರ ಅಭಿನಂದನೆಯನ್ನು ಮತ್ತು ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಸ್ನೇಹಿತರು ಎಲ್ಲರ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ವಿವೇಕ್ ಸುಬ್ಬಾರೆಡ್ಡಿ ಅವರು ಏನು ಬೆಂಗಳೂರು ವಕೀಲರ ಸಂಘಕ್ಕೆ ಪುನರಾಯ್ಕೆ ಆಗಿದ್ದರು, ಅವ್ರ ನೇತೃತ್ವದಲ್ಲಿ ನಮ್ಮ ಸ್ನೇಹಿತರಾದಂಥ ಅಂಜನ್ ಕುಮಾರ್ ಗೌಡ ಇರೋದು ನಮಗೆ ಬಹಳ ಹೆಮ್ಮೆಯ ವಿಷಯವಾಗಿದೆ. ಹಾಗೆ ನಮ್ಮ ಅಂಜನ್ ಕುಮಾರ್ ಮತ್ತು ವಿವೇಕ್ ಸುಬ್ಬಾರೆಡ್ಡಿ ವಕೀಲರ ಸಂಘದ ನೇತೃತ್ವದಲ್ಲಿ ನಮ್ಮ ಅಂಜನ್ ಕುಮಾರ್ ಗೌಡರ ಒಂದು 3 ವರ್ಷದ ಅವಧಿಯಲ್ಲಿ ವಕೀಲರಿಗೆ ಏನು 25 ಲಕ್ಷ ವೆಲ್ಫೇರ್ ಫಂಡ್ ಕೊಡಬೇಕಂತಿದ್ದಾರೋ ಅದನ್ನು ಇವ್ರ ನೇತೃತ್ವದಲ್ಲಿ ಇವರ ಅವಧಿಯಲ್ಲಿ ನೆರವೇರಲಿ. ಮತ್ತು ಅಂಜನ್ ಕುಮಾರ್ಗೆ ಉತ್ತಮ ಭವಿಷ್ಯ ಇದೆ ಮುಂದೆ. ಈ ಮುಂದಿನ ದಿನಗಳಲ್ಲಿ ಅವರು ಹೀಗೆ ವಕೀಲರ ಜೊತೆ ಸದಾ ಹಸನ್ಮುಖಿಯಾಗಿರಲಿ ಮತ್ತು ಅವ್ರ ಭವಿಷ್ಯ ಇನ್ನೂ ಉಜ್ವಲವಾಗಿ ಎತ್ತರಕ್ಕೆ ಬೆಳೀಲಿ ಅಂತ ಅವ್ರ ಸ್ನೇಹಿತನಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೇನೆ. ಮತ್ತು ಈ ಜಯಕ್ಕೆ ವಕೀಲರು ಎಲ್ಲರಿಗೂ ಸಲ್ಲಬೇಕು ಅಂತ ಹೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವ್ರ ಮುಂದಿನ ದಿನಗಳಲ್ಲಿ ಇನ್ನೂ ಭವಿಷ್ಯ ಉಜ್ವಲವಾಗಿರಲಿ ಎಂದು ಆಶಿಸ್ತೇನೆ.
ಸರ್, ಇದು ಬೆಂಗಳೂರು ನಗರ ಪ್ರದೇಶದಲ್ಲಿ ಯುವ ವಕೀಲರಿಗೆ ಭಾಳಷ್ಟು ಮಾರ್ಗದರ್ಶನ ಸಿಗುತ್ತೆ. ಅದೇ ಬೆಂಗಳೂರು ಗ್ರಾಮಾಂತರ ಮತ್ತು ಹಳ್ಳಿ ಪ್ರದೇಶದಲ್ಲಿ ಸೀನಿಯರ್ಸು ಅವ್ರಿಗೆ ಸ್ವಲ್ಪ ಮಾರ್ಗದರ್ಶನ ಕೊರತೆ, ಭಾಳಷ್ಟು ಕೊರತೆ ಇದೆ ಸರ್. ಇಲ್ಲಿ ಓಕೆ ಗುಡ್, ಅವ್ರಿಗೆ ಮಾರ್ಗದರ್ಶನ ಕೊಡ್ತಾರೆ, ಏನಾದರೂ ಅವೇರ್ನೆಸ್ ಕೊಡ್ತಾರೆ ಏನಾದರೂ?
ಹೌದು ಹೌದು, ನಮ್ಮ ಬೆಂಗಳೂರು ವಕೀಲರ ಸಂಘ ಏಷ್ಯಾದಲ್ಲೇ ನಂಬರ್ 1 ಸಂಘ ಅಂತ ಹೆಸರುವಾಸಿಯಾಗಿದೆ.
ಹೌದು ಸರ್,
ಇದು ವರ್ಲ್ಡ್ ಕ್ಲಾಸ್ ಮಾಡಬೇಕಂತ ನಮ್ಮ ಸಂಘದ ನೇತೃತ್ವ ವಹಿಸಿದಂಥ ಸುಬ್ಬಾರೆಡ್ಡಿ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ಈ ವರ್ಷ ಈ ಅವಧಿಯಲ್ಲೇ ಮೊದಲ ಅವಧಿಯಲ್ಲೇ ಗ್ರಾಮಾಂತರ ವಕೀಲರ ಸಂಘಗಳಿಗೆ ಭೇಟಿ ಮಾಡಿ ಅಲ್ಲಿ ಇರುವಂಥ ಲೈಬ್ರರಿ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡುವಂಥದ್ದಾಗಲಿ, ಅವರ ಸ್ಟೈಫಂಡ್ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಮೊಟ್ಟ ಮೊದಲ ಬಾರಿಗೆ ಯುವ ವಕೀಲರಿಗೆ ಏನು ಸ್ಟೈಫಂಡ್ ಕೊಟ್ಟರು ಅದನ್ನು ಇನ್ನೂ ಹೆಚ್ಚಿಗೆ ಮಾಡಬೇಕಂತ ಈ ಸರ್ಕಾರಕ್ಕೆ ಒಂದು ಡಿಮ್ಯಾಂಡ್ ಇಡಬೇಕಂತ ನಮ್ಮ ಅಂಜನ್ ಕುಮಾರ್ ಅವರೆಲ್ಲ ಮಾತಾಡಿದ್ದೀವಿ, ಅವ್ರಿಗೂ ನಾವು ಹೇಳಿದ್ದೀವಿ.
ಹೌದು ಸರ್,
ಇವೆಲ್ಲ ಈ ಸರ್ಕಾರದಲ್ಲಿ ಏನೇನು ಆಗಬೇಕಾಗಿದೆ ಯುವ ವಕೀಲರಿಗೆ ಮತ್ತು ವಕೀಲರಿಗೆ ಒಂದು ವೆಲ್ಫೇರ್ ಫಂಡ್ ಜಾಸ್ತಿ ಆಗಬೇಕು, ಸ್ಟೈಫಂಡ್ ಜಾಸ್ತಿ ಆಗಬೇಕು, ಲೈಬ್ರರಿ ಇನ್ಫ್ರಾಸ್ಟ್ರಕ್ಚರ್ ತಾಲೂಕು ಮಟ್ಟದಲ್ಲಿ ಜಾಸ್ತಿ ಕೊಡಬೇಕಾಗಿದೆ, ಮತ್ತು ವಕೀಲರಿಗೆ ಒಂದು ತರಬೇತಿ ಕೊಡಬೇಕಾಗಿದೆ ಅಕಾಡೆಮಿಕ್ ಮುಖಾಂತರ.
ಹೌದು ಸರ್.
ಇವೆಲ್ಲ ನಮ್ಮ ಅಂಜನ್ ಕುಮಾರ್ ಅವರು ನೆರವೇರಿಸ್ತಾರೆ ಮತ್ತು ಅವರು ಜ್ಞಾನವುಳ್ಳ ಒಬ್ಬ ವಕೀಲರಾಗಿ ಇದ್ದಾರೆ, ಬೆಳೆದಿದ್ದಾರೆ, ಅವರು ಬಹಳ ಅನುಭವ ಇದೆ. ಅನುಭವ ನಮ್ಮ ವಕೀಲರಿಗಾಗಿ ಸೇವೆ ಮುಡುಪಾಗಿ ಇಡ್ತಾರೆ ಅಂತ ನಾನು ಒಂದು ಆಶಿಸ್ತೇನೆ.
ಸರ್, ಅವ್ರಿಗೆ ಒಂದು ಕಚೇರಿ ತೆರೆಯೋದಕ್ಕೆ ಒಂದು ಮಾರಲ್ ಸಪೋರ್ಟು, ಫೈನಾನ್ಷಿಯಲ್ ಸಪೋರ್ಟು ಏನಾದರೂ?
ಈಗಾಗಲೇ ವಕೀಲರ ಸಂಘದಲ್ಲಿ ಚೇಂಬರ್ಸ್ ಅಂತ ಇದೆ, ಕನ್ಸಲ್ಟಿಂಗ್ ಚೇಂಬರ್ಸ್ ಇದೆ. ಅದನ್ನು ಇನ್ನೂ ಮುಂದೆ ಇನ್ನೂ ಸ್ವಲ್ಪ ಡೆವಲಪ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್.